ನಮಸ್ತೆ ಸ್ನೇಹಿತರೆ, ಈ ದಿನದ ವಿಶೇಷ ವೈಕುಂಠ ಏಕಾದಶಿ ಹಬ್ಬದ ವಿಶೇಷ. ಏಂತಕ್ಕೆ ಈ ಹಬ್ಬ ಆಚರಿಸ್ತಾರೆ, ಇದರ ಹಿಂದಿರುವ ವೈಜ್ಞಾನಿಕ ಕಾರಣ ಏನು, ಮತ್ತೆ ಮೂಢನಂಬಿಕೆ ಏನು, ಇದರಿಂದ ಆಗುವ ಪರಿಣಾಮ ಏನು, ಎಲ್ಲವೂ ಹಂತ ಹಂತವಾಗಿ ಸಂಪೂರ್ಣವಾಗಿ ಮಾಹಿತಿ ನೀಡ್ತೀನಿ. ಇದನ್ನ ನೀವು ಪ್ರತಿಯೊಬ್ಬರು ತಿಳ್ಕೊಳ್ಳಬೇಕು. ಪೂರ್ತಿ ವಿಡಿಯೋ ದಯವಿಟ್ಟು ನೋಡಿ. ನೋಡಿ ಸ್ನೇಹಿತರೆ, ಈ ವೈಕುಂಠ ಏಕಾದಶಿ ಹಬ್ಬ ಅಂತಂದ್ರೆ ವೈಕುಂಠ ದ್ವಾರ ಓಪನ್ ಇರುತ್ತೆ. ನಾವು ಈ ದಿನ ಭಗವಂತನ ದರ್ಶನ ಮಾಡಿ ದೇವಾಲಯದಲ್ಲಿ ವೈಕುಂಠ ದ್ವಾರ ಇಕ್ಕಿರ್ತಾರೆ. ಅದ್ರ ಕೆಳಗಡೆ ನಾವು ನುಗ್ಕೊಂಡು ಬಂದ್ರೆ ನಮ್ಗೆ ವೈಕುಂಠಕ್ಕೆ ಏನು ಸ್ವರ್ಗ ಪ್ರಾಪ್ತಿವಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ನಂಬಿಕೆ ಅಲ್ವಾ. ಇದು ಇರ್ಲಿ, ತಿಂಗಳು ತಿಂಗಳು ಸಹ ಎರಡು ಏಕಾದಶಿ ಬರ್ತದೆ ಕ್ಯಾಲೆಂಡರ್ ಅಲ್ಲಿ ಅಲ್ವಾ. ನಮ್ಮ ಹಿರಿಯರು ಏನ್ ಮಾಡ್ತಿದ್ರು ಅಂದ್ರೆ, ಹಿಂದಿನ ಕಾಲದಲ್ಲಿ ಯಾರನ್ನೂ ಅಥವಾ ಹೇಳಿದ್ರೆ ಉಪವಾಸ ಇರಿ ಅಥವಾ ಮೌನವಾಗಿರ್ರಿ, ಭಗವಂತನ ಧ್ಯಾನ ಮಾಡಿದ್ರೆ ಯಾರು ಮಾಡಲ್ಲ ಅಂತ ಅಂದ್ಬಿಟ್ಟು ಈ ವೈಕುಂಠ ಏಕಾದಶಿ, ಸಂಕಷ್ಟಿ ಈ ತರದ್ದು ವಿಶೇಷ ದಿನಗಳಲ್ಲಿ ಉಪವಾಸ ಇರಕ್ ಹೇಳ್ತಿದ್ರು. ಈ ಉಪವಾಸ ಇರೋದ್ರಿಂದ ಏನೋ ಒಳ್ಳೇದು ಅಂತಂದ್ರೆ ಯಾವುದೇ ರೋಗ ರುಜಿನಗಳು ಬರಲ್ಲ, ಕ್ಯಾನ್ಸರ್ ಕಾಯಿಲೆ ಬರೋದಿಲ್ಲ. ಈಗಲೂ ಸಹ ಡಾಕ್ಟರ್ಗಳು, ಎಲ್ಲ ಡಾಕ್ಟರ್ ಹೇಳೋದು, ತಿಂಗಳಲ್ಲಿ ಒಂದ್ ದಿವಸ ಪೂರ್ತಿ ಉಪವಾಸ ಇರಿ, ಬರೀ ನೀರ್ ಮಾತ್ರ ಕುಡೀರಿ, ಬೇರೆ ಇನ್ನೇನು ಆಹಾರ ಸೇವಿಸ್ಬೇಡ್ರಿ, ನಿಮ್ಮ ಕ್ಯಾನ್ಸರ್ ಸೆಲ್ಸ್ಗಳೆಲ್ಲ ಸತ್ತೋಗುತ್ತೆ ಅಂತ ಹೇಳ್ತಾರೆ. ಇದನ್ನೇ ನಮ್ಮ ಹಿರಿಯರು ಮುಂದಿನ ಕಾಲದಲ್ಲಿ ಇದು ಈ ಪದ್ಧತಿಗಳು ಅಲ್ವಾ. ತಿಂಗಳಲ್ಲಿ 2 ದಿವಸ ಇರ್ತದೆ, ನೀವು ಕ್ಯಾಲೆಂಡರ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಏನ್ ಮಾಡೋರು, ಮೌನವಾಗಿರೋರು, ಏನೂ ಆಹಾರ ಸೇವಿಸ್ತಾ ಇರಲಿಲ್ಲ, ಮೌನವಾಗಿದ್ದು ಏಕಾಗ್ರತೆಯನ್ನು ಗ್ರಹಿಸೋರು, ಮತ್ತೆ ಒಳಗೆ ಭಗವಂತನ ಧ್ಯಾನ ಮಾಡ್ತಾ ಇರೋರು. ನಮ್ಮ ಮನೇಲೆಲ್ಲ ಮಾಡ್ತಿದ್ರು ನಮ್ಮ ಹಿರಿಯರುಗಳು, ಅದನ್ನೆಲ್ಲ ನಾವು ನೋಡಿದ್ದೀವಿ ಸಹ, ನಮಗೂ ಸಹ ಹೇಳ್ಕೊಟ್ಟಿದ್ದಾರೆ ಅಲ್ವಾ. ಇದಾದ್ಮೇಲಿಂದ ಈಗ ನೋಡಿ, ನನ್ಗೆ ಈ ವಿಡಿಯೋ ಮಾಡ್ಬೇಕು ಅಂತ ಏನ್ ಕನ್ನಿಸ್ತು ಅಂತಂದ್ರೆ, ವೈಕುಂಠ ಏಕಾದಶಿ ಬಿಡು, ಎಲ್ಲಾರು ಮಾಡ್ಕೊಂಡು ಹೋಯ್ತಾರೆ ಬಿಡು, ಅದ್ರಲ್ಲಿ ಇನ್ನೇನು ನಾವೇನ್ ಮೂಢನಂಬಿಕೆ ಇರೋದನ್ನ ಏನ್ ಕೇಳ್ಬೇಕು, ಹೊರಗಡೆ ಹಂಗೆ ಇದು ಬಿಡೋಣ ಬಿಡು ಅನ್ಕಂಡೆ. ನೋಡಿ ಎಷ್ಟು ದುರಂತ ಅಂತಂದ್ರೆ, ನಿನ್ನೆ ತಿರುಪತಿನಲ್ಲಿ ವೈಕುಂಠ ದ್ವಾರದ ಓಪನ್ ಟಿಕೆಟ್ ಕೊಡಕ್ಕೆ ಅಂತ ಅಂದ್ಬಿಟ್ಟು ಓಪನ್ ಮಾಡಿದಾರಂತೆ. ಅಲ್ಲಿ ಕಾಲ್ ತುಳಿಕೆ ರಶ್ಗೆ 150 ಜನಕ್ಕೂ 200 ಜನ ಹತ್ತತ್ರ ಎಲ್ಲ ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದ್ 5 ಜನ ಹೆಣ್ಣು ಹೆಂಗಸರುಗಳು ಮತ್ತೆ ಒಂದು ಗಂಡಸಿರ್ಬೇಕು ಅನ್ಸುತ್ತೆ, 6 ಜನ ಸಾವಾಗ್ಬಿಟ್ಟಿದೆ. ಇನ್ನು 200 ಜನದಲ್ಲೋ 150 ಜನದಲ್ಲೋ ಇನ್ನೆಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ. ತಿರುಪತಿನಲ್ಲೇ ಈ ರೀತಿ ಆಗಿದೆ ಅಂತಂದ್ರೆ ನೋಡಿ ಎಂತ ದುರಂತ. ಈ ದೇವರೆಲ್ಲ ಕಾಪಾಡ್ಬೇಕು ತಾನೆ, ಅವ್ರನ್ನ ರಕ್ಷಣೆ ಮಾಡ್ಬೇಕಾಯ್ತು ತಾನೆ. ಅಜ್ಞಾನ ತಾನೆ, ಇದು ಮೂಢನಂಬಿಕೆ ತಾನೆ. ಒಂದು ದಿವಸಕ್ಕೆ ಮಾತ್ರನ ಸೀಮಿತ ನಮ್ಮ ವೆಂಕಟರಮಣ ಸ್ವಾಮಿ ಆಗ್ಲಿ ದೇವರಾಗ್ಲಿ ವರ್ಷೊಂಬತ್ ಕಾಲ ಇರೋದು, ಮಿಕ್ಕಿ ದಿವಸ ರಜಾ ಹಾಕ್ಬಿಟ್ಟಿರ್ತಾರ ಅಲ್ವಾ. ಇದೆಲ್ಲ ಭಾವನೆಗಳ ಮೇಲೆ, ಈ ಮುಗ್ಧ ಮನಸ್ಸುಗಳ ಮೇಲೆ ಇದೆಲ್ಲ ಮೂಢನಂಬಿಕೆಗಳು ಅತಿ ಹೆಚ್ಚು ಬಿಂಬಿಸಿ ಈ ಟಿವಿಗಳಲ್ಲಿ ಬರುವ ಅಂತ ಈ ಅದು ಜ್ಯೋತಿಷಿಗಳು ಸಹ ಇದನ್ನೆಲ್ಲ ಹೇಳಿ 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 ನಮ್ಮ ಜನ ಅಜ್ಞಾನದಲ್ಲಿ ಮುಳುಗಿ ತೇಲ್ತಾ ಇದ್ದಾರೆ. ನೋಡಿ, ಇದ್ರ ಹಿಂದೆ ಇರೋ ಒಂದು ಇನ್ನೊಂದು ಹೇಳ್ತೀನಿ, ಇದು ವೈಕುಂಠ ಇದು ಏನು ಈ ದಿವಸ ಮಾಡ್ತಾರೆ, ಏನು ಈ ಧನುರ್ಮಾಸದಲ್ಲಿ 12ನೇ ತಿಂಗಳಲ್ಲಿ ಬರ್ತದೆ ಅಂದ್ರೆ ಏಂತಕ್ಕೆ ಇದನ್ನ ಮಡಗಿದ್ರು ಈ ವೈಕುಂಠ ಏಕಾದಶಿ? ಇದೊಂದು ಮಾಘ ಮಾಸ ಇರ್ತದೆ, ಪವಿತ್ರ ಪುಣ್ಯಕ್ಷೇತ್ರಗಳಿಗೆಲ್ಲ ಓಡಾಡ್ತಾರೆ. ಹಿಂದಿನ ಕಾಲದಲ್ಲಿ ವ್ಯವಸಾಯ ಮಾಡಿರೋರು, ಬೆಳೆ ಎಲ್ಲ ಕಟಾವಾಗಿರೋದು, ಕೈ ತುಂಬ ಸ್ವಲ್ಪ ಏನು ಸಂಪಾದನೆ ಇರೋದು ಈ ಪ್ರವಾಸಕ್ಕೆ ಕಳಿಸೋರು ಮನೇಲಿರೋರ್ನ, ಅಂದ್ರೆ ತಿರುಪತಿಗೆ ಹೋಯ್ತಿದ್ದು ಅನ್ಕೊಳ್ಳಿ, ಅಥವಾ ಬೇರೆ ಬೇರೆ ಎಲ್ಲಿದೆ ನಾರಾಯಣಗೆ ಸಂಬಂಧಪಟ್ಟಿದ್ದ ದೇವಸ್ಥಾನಗಳು ಅಲ್ಲಿಗೆ ವಲಸೆ ಹೋಗೋರು. ಅಂದ್ರೆ ದುಡ್ಡಿರೋದು, ಕಟಾವಾಗಿರೋದು, ಮೈದಲ್ಲಿ ಮನೇಲೆಲ್ಲ ಏನ್ ಕೆಲಸ ಇರ್ತಿರ್ಲಿಲ್ಲ, ಕುಟುಂಬನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಒಂದು ಪದ್ಧತಿ ಇರ್ಲಿ ಅಂತ ಅಂದ್ಬಿಟ್ಟು ಈ ಕೊನೆ ಮಾಘ ಮಾಸದಲ್ಲಿ ನೀವೆಲ್ಲ ನೋಡ್ಬೋದು. ಈ ಮಾಘ ಮಾಸದ ಸ್ನಾನ, ಇದು ಧನುರ್ಮಾಸದಲ್ಲಿ ಸ್ನಾನ, ಪ್ರವಾಸಿ ತಾಣಗಳೆಲ್ಲ ಪ್ರತಿನಿತ್ಯ ಬೆಳಬೆಳಗ್ಗೆನೆ ಪೂಜೆ, ಅಭಿಷೇಕ, ಪ್ರಸಾದ ಇದೆಲ್ಲ ನಡೀತಾ ಇರ್ತದೆ. ಈ ಒಂದು ಕಾಯಿಲೆ ಇದೊಂದು ಏನು ಹೊರಗಡೆ ಕಳಿಸೋದಕ್ಕೋಸ್ಕರ ಸಹ ಈ ದಿವಸ ಏನು ಕೊನೆ ಡಿಸೆಂಬರ್ನಲ್ಲಿ ಈ ಸಂಕ್ರಾಂತಿ ಆಸುಪಾಸು ಕಳಿಸ್ತಾ ಇದ್ರು ಅಲ್ವಾ. ಇಷ್ಟೇನೆ, ಇದರಿಂದ ಇನ್ನೇನು ಉಪಯೋಗ ಇಲ್ಲ. ಏನು ಅದರಿಂದ ಒಂದು ದಂತಕಥೆ ಬೇರೆ ಇದೆ. ಏನು ಅಂತಂದ್ರೆ ಯಾರೋ ಒಬ್ಬ ತಪಸ್ವಿ ಧ್ಯಾನ ಮಾಡ್ತಿರೋ ಅವ್ರು ರಾಕ್ಷಸರ ತೊಂದರೆ ಕೊಟ್ಟ, ಆ ಕೃಷ್ಣ ಕಾಪಾಡಿ ದಿವಸ ಅದು ಅದಕ್ಕೆ ವೈಕುಂಠಕ್ಕೆ ಹೋಯ್ತು, ಅದೇನೇನೋ ದಂತಕಥೆಗಳು. ಅಂದ್ರೆ ನಾವು ಇದನ್ನೆಲ್ಲ ಒಬ್ಬೊಬ್ರಿಗೆ ಹಿಡ್ದು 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 ಹೇಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಿಂದೆ ನಮ್ಮ ಹಿರಿಯರುಗಳು, ನಮ್ಮ ಋಷಿ ಮುನಿಗಳು ಏನಿರ್ತಾರೆ ಈ ರೀತಿ ಎಲ್ಲಾರ್ಗು ಒಪ್ಪಿಗೆ ಆಗೋ ತರ ಏನ್ ಮಾಡಿರ್ತಾರೆ, ಈ ವ್ರತಗಳನ್ನ ಪಾಲಿಸಿ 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 ಈ ದಿನಚರಿಯಲ್ಲಿ ಬರ್ಸಿರ್ತಾರೆ. ಇದು ಹಂತ ಹಂತವಾಗಿ ಹಂತ ಹಂತವಾಗಿ ಏನಾಗಿದೆ, ಇದು ವ್ಯಾಪಾರ ಆಗ್ಬಿಟ್ಟು ಮೂಢನಂಬಿಕೆ ಆಗ್ಬಿಟ್ಟು ಈ ತರ ಜನ ಎಲ್ಲ ನೋಡಿ ಸಾಯ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು. ಭಗವಂತ ಅಂತಂದ್ರೆ ನಮ್ಮ ಕಲ್ಪನೆಗೆ ನಿಲುಕದ್ದು. ನೋಡಿ, ಈ ಮನುಷ್ಯ ಯಾವ್ದನ್ನೆಲ್ಲ ಹಿಡಿತದಲ್ಲಿ ಇಟ್ಕೊಂಡಿದ್ದಾನೆ ಅದ್ ಯಾವ್ದು ದೇವರಲ್ಲ ಅಲ್ವಾ. ಯಾವ್ದೆಲ್ಲ ಮನುಷ್ಯನ ಕೈಲಿ ಹಿಡಿತದಲ್ಲಿ ಸಾಧ್ಯ ಇಲ್ಲ ಅವೆಲ್ಲವೂ ದೇವ್ರೆ. ಈ ಪಂಚಭೂತಗಳೆಲ್ಲವೂ ದೇವ್ರೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು. ಒಂದು ದಿವಸ ಮಾತ್ರ ನಾವು ಭಗವಂತ ನೋಡಕ್ಕೆ ಇದೆಲ್ಲ ಹೋಗೋ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಸೀಮಿತ ಇಟ್ಕೊಂಬಾರ್ದು. ಇದು ನೋಡಿ, 2 ದಿವಸ ಇದು ವೈಭೋಗಕರವಾಗಿ ದೇವಸ್ಥಾನ ಅಲಂಕಾರ ಮಾಡ್ತಾರೆ. ಆಮೇಲಿಂದ 2 ದಿನ ಚೆನ್ನಾಗಿ ವ್ಯಾಪಾರ ಆಯ್ತದೆ ಅಂತ ಹೇಳ್ಬೋದು ಅಷ್ಟೇನೆ ಈ ದೇವಸ್ಥಾನಗಳಲ್ಲಿ ಇವತ್ತು ಅಲ್ವಾ. ಅವ್ರನ್ನ ಹೋಗಿ ಕೇಳಿ ವೈಕುಂಠ ಏಕಾದಶಿ ಅಂದ್ರೆ ಏನು, ಇವತ್ತೊಂದ್ ದಿವಸ ಮಾತ್ರನ ದೇವ್ರು ಇರ್ತಾನೆ, ಮಿಕ್ಕಿ ದಿವಸ ಎಲ್ಲ ಏನಿರಲ್ವಾ. ಅದ್ರಲ್ಲೂ ಮೂಢನಂಬಿಕೆ ಎಂತ ದುರಂತ ಅಂತಂದ್ರೆ ನಮ್ದು 1000 ರೂಪಾಯಿ ಕೊಡೋನ್ಗೆ ದೇವ್ರ ಪಕ್ಕದಲ್ಲಿ ದರ್ಶನ, 100 500 ಕೊಡೋನ್ ಒಂದ್ ದರ್ಶನ, ಏನು ಕೊಡದೇ ಪಾಪ ಅಲ್ಲಿ ಸಾಯ್ತಾ ಇರ್ಬೇಕು ಮಕ್ಳು ಮರಿಂಗ್ ಕರ್ಕೊಂಡು ಬಡವ್ರ ಬಗ್ರು. ಅದ್ರಲ್ಲೂ ಮೂಢನಂಬಿಕೆ, ಅದ್ರಲ್ಲೂ ವ್ಯಾಪಾರ, ಎಲ್ಲ ವ್ಯಾಪಾರ ಮಾಡ್ಬಿಟ್ರೆ ದೇವ್ರು ವ್ಯಾಪಾರ. ಈ ಮುಗ್ಧ ಮನಸ್ಸುಗಳು ನಮ್ಮ ಜನಗಳ ಮೇಲೆ ಇವರ ವ್ಯಾಪಾರೀಕರಣ ಬಿಂಬಿಸ್ತಾರೆ ಅಷ್ಟೇ ಇದರಿಂದ. ನೋಡಿ, ಇದು ನಾನು ನಿಮ್ಗೆ ದುಃಖ ಕೊಡ್ಬಾರ್ದು, ಬೇಜಾರ್ ಮಾಡ್ಬಾರ್ದು ಅಂತ ಹೇಳ್ತಾ ಇರೋದಲ್ಲ. ನೋಡಿ, ನೀವೇ ದೇವರಾಗ್ಬಿಡಿ ಸುಮ್ನೆ. ಯಾಕೆ ಸುಮ್ನೆ ಇಷ್ಟೊಂದೆಲ್ಲ ತೊಂದರೆ ಒಳಪಡ್ತೀರ? ಏನ್ ದೇವರಾಗೋದು ಅಂದ್ರೆ, ದೇವ್ರ ಯಾರ್ದಾನ ಜಾತಿ ಧರ್ಮಕ್ಕೆ ಸೀಮಿತ ಆಗೋನ, ಯಾರ್ದಾನ ಮನೆ ಹಾಳು ಮಾಡ್ತಾನ, ಕುಡಿತಾನ, ಸೇತ್ತಾನ, ಜೂಜಾಡ್ತಾನ, ಹೆಂಡತಿ ಮಕ್ಳಿಗೆ ಹಿಡ್ಕೊಂಡ್ ಹೊಡಿತಾನ, ಬೈತಾನ, ಯಾರ್ಗಾನ ಬಡ್ಡಿ ಗಿಡ್ಡಿ ಬಿಡ್ಡಿ ಅವ್ರಿಗೆಂದ ಚಿತ್ರಹಿಂಸೆ ಕೊಟ್ಟು ದುಡ್ಡು ಕಿತ್ಕೊಂತಾನ, ಯಾರನ್ನಾರ ಸಾಯಿಸ್ತಾನ? ಇಲ್ವಲ್ಲ. ನೀವು ಅದನ್ನೆಲ್ಲ ಮಾಡಬೇಡಿ, ಅವಾಗ ನೀವೇ ದೇವರಾಗ್ಬಿಡ್ತೀರಾ. ಎಲ್ಲಾರ್ಗು ಒಳ್ಳೇದ್ ಬಯಸಿ, ಒಳ್ಳೇದನ್ನ ಮಾತಾಡಿ, ದಾನ ಧರ್ಮ ಮಾಡಿ, ದುಡ್ಡು ತಿನ್ನಿ ಅಲ್ವಾ, ತಂದೆ ತಾಯಿ ಸೇವೆ ಮಾಡಿ, ಮನೇಲಿರೋ ಹಿರಿಯರುಗಳು ಗೌರವ ಕೊಡಿ, ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗಿ, ಇಷ್ಟೇ ಸಾಕಲ್ವಾ? ಅವಾಗ ನೀವೇ ದೇವರಾಗ್ಬಿಡ್ತೀರಾ ಅಲ್ವಾ. ನಿಮ್ಮ ಜೊತೆನೆ ಭಗವಂತ ಎದ್ಬಿಡ್ತಾನೆ ಆರಾಮಾಗಿ ಅಲ್ವಾ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕಾಯ್ತಾ ಇರ್ತದೆ. ನೋಡಿ, ಇದನ್ನೆಲ್ಲ ನಾನು ನಿಮ್ಗೆ ಹೇಳಿ ನಿಮ್ಗೆ ಬೇಜಾರು ಮಾಡ್ಬೇಕು ಅಂತಲ್ಲ, ಇದರಿಂದ ಇರೋ ವೈಜ್ಞಾನಿಕ ಕಾರಣ ತಿಳಿರಿ. ಏನಾರ ಒಬ್ರು ಏನಾರು ಮಾಡು ಅಂತಂದ್ರೆ ಅದರಿಂದ ಏನೈತೆ ಸತ್ಯತೆ ತಿಳಿರಿ, ಸುಳ್ಳೇನಿದೆ ಮೂಢನಂಬಿಕೆ ಏನಿದೆ ತಿಳಿರಿ ಅಲ್ವಾ. ಇದನ್ನೆಲ್ಲ ತಿಳಿದು ನೀವು ಇದನ್ನೆಲ್ಲ ಮಾಡಿದಾಗ ಮುಂದಾದಾಗೆ ನಮ್ಗೆ ಸ್ವಲ್ಪ ಪ್ರಜ್ಞೆ ಬರೋದು. ಎಲ್ಲ ಕುರಿ ಒಂದು ಹಳ್ಳಕ್ ಬೀಳ್ತೈತೆ ಅಂದ್ರೆ ಎಲ್ಲ ಕುರಿ ಬೀಳ್ತದೆ ಅಂತ ಹಿಂಗ ಅದೇ ಮಾತೈತೆ. ಆ ತರ ಕುರಿಗಳ ತರ ಆಗ್ಬಿಟ್ಟಿದೀವಿ ನಾವು. ಈ ತಿಳಿಸ್ಕೊಡೋರು ಯಾರು ಇಲ್ಲ, ತಿಳಿಸ್ಕೊಟ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ಇಲ್ಲ. ಏನಕ್ಕೆ ನಮ್ಮ ಸುತ್ತಮುತ್ತ ಎಲ್ಲಾರು ಅದೇ ರೀತಿ ಬಿಂಬಿಸ್ತಾ ಇರ್ತಾರೆ ಅಲ್ವಾ.
ನೋಡಿ, ಈಗ ಇದೆಲ್ಲ ಹೇಳ್ದಲ್ಲಪ್ಪ, ದೇವಸ್ಥಾನಕ್ಕೆ ಹೋಗ್ಬಾರ್ದ, ಹಂಗಾರೆ ಪೂಜೆ ಮಾಡ್ಬಾರ್ದ ಅಂತ ಅಂತೀರಲ್ವಾ? ಯಾವಾಗ ಬೇಕಾದ್ರೂ ದೇವಸ್ಥಾನಕ್ಕೆ ಹೋಗಿ, ವರ್ಷೊಂಬತ್ ಕಾಲ ಯಾವಾಗ ಬೇಕಾದ್ರೂ ಅಲ್ಲೇ ಅದೇ ವೆಂಕಟರಮಣ ಸ್ವಾಮಿ ಇರ್ತದೆ, ಅದೇ ದೇವ್ರು ಇರ್ತದೆ, ಅದೇ ನಿಮ್ಮ ಭಕ್ತಿಗಳು ಏನಿದೆಯೋ ಅದೆಲ್ಲ ಮಾಡಿ. ಆದ್ರೆ ಈ ದಿವಸನೇ ಏನಾದ್ರು ಮಾಡ್ಬೇಕಲ್ಲ ಅಂತಂದ್ರೆ ನೋಡಿ, ನಿಮ್ಮ ಮನೇಲಿರೋ ಹಿರಿಯರು ಇರ್ತಾರೆ, ಅವರೇ ನಿಮ್ಗೆ ದೇವರಲ್ವಾ? ಅವರಿಂದಾನೇ ತಾನೇ ನೀವೆಲ್ಲ ಪಡೆದಿರೋದು. ಅವ್ರ ಸೇವೆ ಮಾಡಿ, ಅವ್ರು ಒಳ್ಳೆ ಊಟ ಕೊಡಿಸಿ, ಅವ್ರಿಗೆ ಏನ್ ಇಷ್ಟನೋ ಇಷ್ಟನೋ ಇಲ್ವೋ ಕೇಳಿ, ಅವ್ರಿಗೆ ಒಂದ್ ಒಳ್ಳೆ ಬಟ್ಟೆ ಕೊಡಿಸಿ, ಒಂದು ಪ್ರವಾಸ ಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ ಬನ್ನಿ. ಅದು ಇಲ್ಲ ಮನೇಲಿ ಹಿರಿಯರು ಅಂದ್ರೆ ಮನೇಲಿ ಮುಂದೆ ಇರೋ ಮೂಕ ಪ್ರಾಣಿಗಳು ಊಟ ಕೊಡಿ, ಅಥವಾ ಹಸ್ತಿರೋರ್ಗೆ ಏನಾರ ಸಹಾಯ ಮಾಡಿ. ಇದು ಸಹ ಭಗವಂತನ ಸೇವೆನೇ ಅಲ್ವಾ? ಇದನ್ನೆಲ್ಲ ಮಾಡ್ಬೇಕು. ಇದ್ರಲ್ಲೇ ಭಗವಂತ ಇರೋದು, ಕೊಡೋದ್ರಲ್ಲೇ ಭಗವಂತ ಇರೋದಲ್ವಾ? ಮೂಢನಂಬಿಕೆ ಎಲ್ಲ ಬಿಟ್ಬಿಡೋಣ, ಎಲ್ಲರಿಗೂ ಉಪಕಾರ ಆಗೋ ರೀತಿನಲ್ಲಿ ಬದುಕೋಣ ಅಂತ ಹೇಳ್ತಾ, ನಿಮ್ಗೆ ಯಾರಿಗಾನ ಬೇಜಾರಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಕೇಳ್ತೀನಿ. ನಿಮ್ಮ ಭಾವನೆಗಳಿಗೆ ನಾನು ದುಃಖ ಏನೋ ಬೇಜಾರು ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ. ನನಗೆ ಆ ಶಕ್ತಿನೂ ಸಹ ಇಲ್ಲ, ಇದನ್ನೆಲ್ಲ ಹೇಳೋಷ್ಟು ಶಕ್ತಿ ನನ್ನ ಹತ್ರನೂ ಇಲ್ಲ. ಭಗವಂತ ಹೇಳಿದ್ದಾನೆ, ನಿಮ್ಮಲ್ಲಿರೋ ಭಗವಂತನ ತಲುಪಿಸಿದೀನಿ ಅಷ್ಟೇನೆ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂತೀರಾ ಅಂತ ಅನ್ನೋ ಉದ್ದೇಶ ಅಷ್ಟೇನೆ. ಎಲ್ಲರೂ ಮೂಢನಂಬಿಕೆಯಿಂದ ಹೊರಬಂದು ಆರೋಗ್ಯಕರವಾದ ನೆಮ್ಮದಿಯಾದ ಸಂಸಾರ ಸಾಕ್ಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ ಆಗಿರ್ತದೆ, ಬೇರೆ ಇನ್ಯಾವುದೂ ಅಲ್ಲ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.